ನಮಸ್ತೆ, ಮೈಸೂರಿಂದ ಶಿವು ಮಾತಾಡ್ತಾ ಇರೋದು. GDF goat ಚಾನಲಿಂದ Ganesh ಅವರು ಎರಡು ಮರಿ ಕೊಟ್ಟು ಕಳಿಸಿದ್ದಾರೆ. ನಿನ್ನೆ ಬುಲೋರಲ್ಲಿ ಹಾಕಿ ಕೊಟ್ಟು ಕಳಿಸಿದ್ರು ಮಧ್ಯಾಹ್ನ 1:30ಗೆ. ಇವತ್ತು ಬೆಳಗ್ಗೆ 6 ಗಂಟೆಗೆ ಬಂದಿದೆ ಮರಿಗಳು ಪಂಪ್ ಹೌಸ್ಗೆ, ಮೈಸೂರು. ಮರಿ ಚೆನ್ನಾಗಿದೆ, ಲೆಂತಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಮರಿದು. ನೋಡಿ ಹೆಂಗಿದೆ ಮರಿ, ತುಂಬ ಚೆನ್ನಾಗಿದೆ ಮರಿ. ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಇದು GDF channel ಗಣೇಶನ ಕಡೆಯಿಂದ ಮರಿ ತೊಗೊಂಡಿರೋದು. ಕೆರೂರು ಬಜಾರ್ಲಿಂದ ನಮಗೆ ಮಾರ್ಕೆಟಿಂಗ್ ಮಾಡಿದ್ದಾರೆ. ಒಳ್ಳೆ ಬೆಲೆಗೆ ಕೊಡಿಸ್ತಾರೆ ಮರಿನ. ಇನ್ನೊಂದು ನಮ್ಮದು ಹೊಸಪೇಟೆ, ಹೊಸಪೇಟೆ ಹತ್ರ KV dam ಬೈಪಾಸಲ್ಲಿ ನಮಗೆ ಮರಿ ಡೆಲಿವರಿ ಆಯಿತು. ಮಹೇಂದ್ರ ಪಿಕಪ್ ಕಡಲಿದ್ದಾನೆ ಮುಂದೆ ಹೋಗೋ ಗಾಡಿ ಹಿಡ್ಕೊಂಡು ನಮಗೆ ಟ್ರಾನ್ಸ್ಪೋರ್ಟಿಂಗ್ ಮಾಡಿದ್ದಾರೆ. ಟ್ರಾನ್ಸ್ಪೋರ್ಟಿಂಗ್ ಕೇವಲ ಬರೀ 300 ರೂಪಾಯಿ ಮಾತ್ರ ತಗೊತಾರೆ ಅವರಷ್ಟೇ. ಒಳ್ಳೆ ಬೆಲೆಗೆ ಮಾತಾಡಿ ಕಳಿಸ್ತಾರೆ. ಗಣೇಶನ್ನ ಒಳ್ಳೆ ಮನುಷ್ಯ. GDF channel ಕಲ್ಲಿದ್ದ ಯಾವುದೇ 1 ರೂಪಾಯಿನೂ ಮೋಸ ಇಲ್ಲ, ಒಳ್ಳೆ ಮನುಷ್ಯ.
ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆನೂ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ಪಟ್ನ ಅಂತ market ಒಳಗೆ ಹೋಗೋಣ ಅಂತ ನೋಡೋಣ ಅಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತಂದ. ಬರ್ರಿ ಒಳಗಡೆ ಹೋಗೋಣ, market ಕವರ್ ಮಾಡೋಣ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ Ganesh, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ ನೋಡೋಣ ಅಂತ.
ನೋಡ್ರಿ, ಮಸ್ತ್ ಐತಿ ಗಡ್ಡ್ಯಾಗ. ಗಡ್ಡ್ಯಾಗ ಚೆನ್ನಾಗದ. ಈಗ ಮರಿ ಕುರಿ ಹೈಟ್ ಲೆಂತ್ ಭಾರಿ ಐತಿ ನೋಡ್ರಿ. Spot black and white, brownish ಒಂದ್ ಸ್ವಲ್ಪ ಮಿಕ್ಸ್ ಐತಿ. ಎಷ್ಟು ಹೇಳಿದಣ್ಣ ವ್ಯಾಪಾರ ಇದ್ರದ? 25. ಎಷ್ಟು ಕೇಳ ಹೊಂಟಾರಂದ್ರಿ? 20 ಕೇಳಾರ. ಮರಿ ಕುರಿ ಅಲ್ಲ, छोटा कान है, देखो बटन कान का है, ठीक है। ब्लैक एंड व्हाइट स्पॉट में थोड़ा ब्राउनिश भी है उसमें, मस्त है। सामने से पूछ रहा देखो। ಎಷ್ಟು ಕೇಳಿದಣ್ಣ? 15 ಕೇಳ್ದ, ಕೊಟ್ಟಿಲ್ಲ. ಕಿಶದಾಗ ಹೊಳ್ಳಿ ರೊಕ್ಕ ಹೊಳ್ಳಿ ಇಟ್ಟು ಬಿಟ್ರು ಅವ್ರು 100 ರೂಪಾಯಿ. ಹಾಂ, ಚೆನ್ನಾಗದ ಗಡ್ಡ್ಯಾಗ ಚೆನ್ನಾಗದ. ಮೇಯಿಸ್ಬೇಕಾದ್ರ ಗಡ್ಡ್ಯಾಗ ಚೆನ್ನಾಗದ, ಮೇಯಿಸ್ಬೇಕು. ಏನ್ ಹೇಳಿ ವ್ಯಾಪಾರ ಸೌಕರ್ಯನಿಂದ? 40,000 ನೋಡ್ರಿ. ಒಳ್ಳೆ ಹೈಟ್ ಲೆಂತ್, ಎರಡಲ್ಲ ಹೈಟ್ ಲೆಂತ್ ಚೆನ್ನಾಗದ ನೋಡ್ರಿ. ಎಷ್ಟು? 30 ಕೇಳತ್ತಾರ. ನೀವು ಎಷ್ಟಕ್ಕೆ ಬಿಟ್ಟು ಕೊಡತ್ತೀರಿ? 35? ಹಾ, 36 ಆದ್ರೂ ಬಿಟ್ಟು ಕೊಡಾಕ ರೆಡಿ ಅದ.
ಸೌಕರ್ಯ ಏನ್ ಹೇಳಿರಿ ವ್ಯಾಪಾರ? 35. ಎಷ್ಟಲ್ಲ ಓಪನ? ನಾಲ್ಕಲ್ಲ ಐತಾ? ಗಡ್ಡ್ಯಾಗ ನೋಡ್ರಿ ಹೆಂಗೈತದ, ಒಳ್ಳೆ ಸೈಜ್. ಯಾವ ಜಾತಿ ಇದೆ? ಜವಾರಿ ಏನದ? ಹಲೋ, ಚೆನ್ನಾಗದ ನೋಡ್ರಿ ಗಡ್ಡ್ಯಾಗ ಒಂದ್ ಸ್ವಲ್ಪ ಹೈಟ್ ಚೆನ್ನಾಗೈತಿ. ಎಷ್ಟು ಮರಿ ಕುರಿನ? ಹಾಲಲ್ಲ? ಎರಡಲ್ಲ? ಎರಡಲ್ಲ ಮರಿ ಅಂತ. ಏನ್ ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರ 38,000 ರೂಪಾಯಿ ಹೇಳಿದಾರೆ.
ಹಾ, 38.
38.
ಎಷ್ಟು ಕೇಳೋಗ್ತಾ ಇದಾರೆ ಸೌಕರ?
ಕೇಳ್ತಿದ್ದಾರೆ 28.
28 ಕೇಳ್ತಾ ಇದಾರ. ಒಳ್ಳೆ ಸೈಜ್ ನೋಡ್ರಿ, ಹೈಟ್ ಅಂತ ಚೆನ್ನಾಗದ. 28 ಕೇಳತ್ತ, ಎರಡು ಹಾಲು ಮರಿ. ಅಣ್ಣ ನಿಮ್ದೆ?
36 ಹೇಳಿ.
36,000. 36,000 ಅಂತ ಚೆನ್ನಾಗೈತಿ. ಇದು ಎಷ್ಟಲ್ಲ ಅಣ್ಣ? ಎರಡಲ್ಲ?
ಒಳಗೆ ಹೇಳ್ರಿ.
ಎಷ್ಟು ಕೇಳಂಟಾರಣ್ಣ ಅದ? ಹಾ,
25, 26.
26ಕ್ಕ. ಏನ್ ಹೇಳಿ ವ್ಯಾಪಾರ? 8.5. ಎಷ್ಟು ಕೇಳಂಟಾರ ಸಾಹೇಬ್ರ? ಅದು ಕೊಂಬ ಬಂದಿದ್ಲ ಅದಕ್ಕ? ಕೊಂಬ ಸಣ್ಣದೈತಿ, ಚೆನ್ನಾಗದ. ಎಷ್ಟು ಕೇಳಂಟಾರಣ್ಣ? 7,200 ಕೇಳತ್ತಾರ. ಚೆನ್ನಾಗದ. ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ಪಾಟ್ನಾಗ ಐತಿ ನೋಡ್ರಿ ಅದ. ಒಳ್ಳೆ ಸೈಜ್ ಮರಿ ಐತಿ, ಲೆಂತ್ ಚೆನ್ನಾಗದ. market ರೇಟ್ ದಬಾಶ್ ಹೇಳತ್ತಾರ್ರಿ, ರೇಟ್ ದಬಾಶ್ ನಡ್ದಾವ ಎಲ್ಲ ಕಡೆ. ಇಲ್ಲಿ ಒಂದ್ ಮರಿ ತೊಗೊಂಡಾರ ಬರ್ರಿ, ಚಲೋ ಐತಿ ಮರಿ, ಒಳ್ಳೆ ಸೈಜ್ನಾಗ ಅದ. ಹಗ್ಗ ಹಾಕತ್ತಾರ ನೋಡಿ, ಹೊಸ ಹಗ್ಗ. ಎಷ್ಟು ಕಾತನ ಅದ ಸಾಹೇಬ? ಎಷ್ಟು ಕಾತ? 8.5. ರೊಕ್ಕ ಬಂದ್ವಿಲ್ಲ ನಿನ್ನ 4,000 ರೂಪಾಯಿ.
ಬಂದ್ರೆ ರಾಜನ.
ಹಾ, 8,500 ರೂಪಾಯಿಗೆ ಆಗಿತ್ತು ನೋಡ್ರಿ. ಏನ್ ಹೇಳಿದ್ರ ಅವ್ರ ವ್ಯಾಪಾರ? ವ್ಯಾಪಾರ ಏನ್ ಹೇಳಿದ್ರಿ ಅವ್ರ?
ಯಾರ ಅವ್ರ? 12.5 ಹೇಳಿದ್ರು.
12.5 ಹೇಳಿದ್ರ, 8.5ದಂಗೆ ತೊಗೊಂಡಾರ. ಚೆನ್ನಾಗದ ಮರಿ. ಉದ್ದ ಬೇಸದ, ಸ್ವಲ್ಪ ಗಿಡ್ಡಗದ ಅಷ್ಟ, ಒಳ್ಳೆ ಸೈಜ್.
10.5 ಕೊಟ್ಟು
10.5ದಾಗ ಕೊಟ್ರೆ ಈ ಮರಿ 10.5ದಂಗೆ ತೊಗೊಂಡಾರ ನೋಡ್ರಿ. ನೋಡ್ಬೋದು ನೀವು. ಈ ಅಣ್ಣಾರ್ ಕೊಟ್ಟಾರ ತೊಗೊಂಡು. ಯಾವ್ರಣ್ಣ? ಎಷ್ಟು ಹೇಳಿದ್ರಣ್ಣ ವ್ಯಾಪಾರ ಅದ್ರದ?
ಅದಕ್ಕೆ 12.5 ಹೇಳ್ತೀವಿ.
12.5 ಹೇಳಿದ್ರಿ. 10ಕ್ಕಾಗೈತೆ?
10,250.
10,200 ಆಗೈತೆ ನೋಡ್ರಿ. ಚೆನ್ನಾಗದ ಮರಿ, ಒಳ್ಳೆ ಸೈಜ್. ಬಟನ್ ಕಾನ್ ಕಾಯ ಛೋಟಾ ಕಾನ್ ಕಾಮನ್ ಆಗಿ ಚೆನ್ನಾಗೈತೆ ನೋಡ್ರಿ. ಹೈಟ್ ಲೆಂತ್ ಒಳ್ಳೆ ಸೈಜ್.
ಯೂಟ್ಯೂಬ್ ಚಾನಲ್ ಐತೇನ್ರಿ?
ಏ ಇದನ್ನ ಕಟ್ಲೆ, ಇದನ್ನ ಹೋಗ್ಲಿ ಕಾಲ್ ಕಟ್ಟದ ನಾವು ಇರೋ ಬ್ಯಾಲೆನ್ಸ್ ಅವಲ್ಲ.
ಹಾ, ಲವ. ಯಾವ ಸಂತೆಗೆ ಇರ್ತೀರಣ್ಣ?
ಎಲ್ಲ ಸಂತ
ಎಲ್ಲ ಸಂತೆಗೆ ಹೋಗಿರ್ತೀರಲ್ಲ. ಈಗ ಎಷ್ಟಕ್ಕೆ ತಗೊಂಡಿದೆ?
ಇವು 5.5 ಹಂಗ ನೋಡ್ರಿ.
5.5ದಂಗೆ ತಗೊಂಡಾರ ನೋಡ್ರಿ. ಎಷ್ಟು ತಿಂಗಳದ ಮರಿ ಅಣ್ಣ ಇವ?
ಇವು 4-4 ತಿಂಗಳು ಮರಿ ನೋಡ್ರಿ.
4 ತಿಂಗಳದ ಮರಿನಾ? 5,500 ರೂಪಾಯಿದಂಗೆ ಆಗೈತೆ ನೋಡ್ರಿ ಇವೆರಡು. ಮಸ್ತ್ ಅದಾವು, ಒಳ್ಳೆ ಸೈಜ್, ಚೆನ್ನಾಗದಾವ. ಯಾವ್ರಣ್ಣ ನಿಮ್ದ?
ನಮ್ದು ಮುನ್ನೋಳ್ರಿ.
ಮುನ್ನೊಳ್ಳೆ. ಹಾ, ಚೆನ್ನಾಗದಾವ ಮರಿ ನೋಡ್ರಿ. ಆಲ್ಮೋಸ್ಟ್ ಒಳ್ಳೆ ಸೈಜ್ ಮರಿನ ಅದಾವ ಇವು. ಹೈಟ್ ಲೆಂತ್ ಚೆನ್ನಾಗದಾವ. ಇದು ನೋಡ್ರಿ, ಭಾರಿ ಐತಿ ಇದು ಮರಿ. ಬ್ಯಾಕ್ ಸೈಡ್ ಐತದ. ನಮಸ್ಕಾರ ಅಣ್ಣ, ಆರಾಮ? ಲಾಟ್ರಿನೇ ತಗೊಂಡ್ರೆ ಒಂದ್ ಸ್ವಲ್ಪ ಕಡಿಮೆ ಆಗತ್ ನೋಡ್ರಿ ಇದು.
10ರ ಒಳಗೆ ಕೇಳತ್ತಾರ ಅವ್ರು.
10ರ ಒಳಗೆ ಕೇಳತ್ತಾರ ಅವ್ರು, 10, 11.5 ಹೇಳತ್ತಾರ ಅವ್ರು. ಆರಾಮಲ್ರಿ? ಎಷ್ಟು ಗಂಟೆಗೆ ಬಂದಿರಿ? 4 ಗಂಟೆಗೆ ಬಂದ್ರೆ ಒಳ್ಳೆ ಒಳ್ಳೆ ಒಳ್ಳೆ.
4 ಗಂಟೆಗೆ ಬಂದ್ಯಾ? ಒಂದ್ ಮರಿ ತೊಗೊಂಡ್ರಿ, ಒಂದ್ ಮರಿ ಈಗ ಜಗಾನು ಅಷ್ಟೇ ಐತಿ.
ತೊಗೊಂಡ್ರೆ ಎಷ್ಟು? ಮೂರಲ್ಲ ನಿಮ್ದು? ಎರಡೇ ಏನ್ರಿ? ನಮಸ್ಕಾರ ರೀ ಸಾಹೇಬ್ರೆ.
ನಮಸ್ಕಾರ ರೀ, ನಮಸ್ಕಾರ ರೀ.
ಏ, ನಮ್ಮ ಸಬ್ಸ್ಕ್ರೈಬರ್ ಬಂದಾರ.
ಕೇಳಾಕತ್ತಾರ ನೋಡ್ರಿ, 9:30 ಕೇಳಾಕತ್ತಾರ ನೋಡ್ರಿ ಸೊಬ್ಬರ.
ಹಾ,
13.5 ಹೇಳಿನಿ ಅಣ್ಣ. ಇಲ್ಲ ಸೀದಾ 13 ಕೊಡೋಣ. ಬರಂಗಿಲ್ಲ ಬಿಡ. ಕೇಳಿ ಅಣ್ಣ, ನೀನೇ ಹೆಂಗೆ ಹೇಳ್ಬೇಕಣ್ಣ? 13,000 ಇಲ್ಲ, ನೀನೇ ಕೇಳ್ಬೇಕು.
9.5ದಾಗ ಕೇಳತ್ತಾರ ಇದ.
ಭಾಳ ಇಲ್ಲ ಬಿಡೋಣ. ಅಣ್ಣ, ಫೈನಲ್ 12.5 ಕೊಡ್ತೀಯಾ? ನಿಮ್ ಮ್ಯಾಗ ನಿಂದ್ರ ಒಂದ್ 2 ಸೆಕೆಂಡ್ ವಿಚಾರ ಮಾಡ್ತೀನಿ ಅವ್ರು.
ಮುಗ್ದಾವ? ಎಷ್ಟಕ್ಕ? 6.5ದಂಗ. 6.5, 6.5, 13,000 ರೂಪಾಯಿದಾಗ ಮುಗ್ದಾವ ನೋಡ್ರಿ ಇವ್ ಎರಡೂ ಮರಿ. ಚೆನ್ನಾಗಿತ್ತು ನೋಡ್ರಿ ಮರಿ ಎರಡು. ಜವಾರಿ ಇದೆ, ಆದ್ರ ಬ್ರೌನ್ ವೈಟ್ ಐತಲ್ಲ ಒಂದ್ ಸ್ವಲ್ಪ, ಅದು ಒಂದ್ ಸ್ವಲ್ಪ ಫೇಲ್ ಆಗತ್ತೆ. ಅದ್ರಾಗ ಬ್ಲ್ಯಾಕ್ ಇತ್ತಂತಂದ್ರ ಕಣ್ಣಾಗ ಮತ್ತೆ ಒಂದ್ ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಿದ್ರು ಅವರು, ರೇಟ್ ಜಾಸ್ತಿ ಹೇಳ್ತಿದ್ರು ಅವ್ರು. ಮರಿ ಚೆನ್ನಾಗದ ನೋಡಿ.
ಏನ್ ಹೇಳಿ ಅಣ್ಣ ವ್ಯಾಪಾರ? ಕೊಂಬ್ಕಿತ್ತಿದ್ದ ಏನ್ ಹೇಳಿ ವ್ಯಾಪಾರ? 11. 11,000 ರೂಪಾಯಿ ಹೇಳತ್ತ ನೋಡ್ರಿ. ಇದನ್ನು ಕೊಂಬ್ಕಿತ್ತದೈತೆ ನೋಡ್ರಿ. ಎಷ್ಟು ಹೇಳಿರಿ ಮರಿ? ಹಾ, 14. ಎಷ್ಟಕ್ಕೆ ಕೇಳ ಹೊಂಟಾರ ಅದ? 9.5ದಾಗ ಕೇಳತ್ತಾರ. ಹಲೋ, ಈ ಮರಿ ನೋಡ್ರಿ ಹೆಂಗೈತಿ, ಹೈಟ್ ಲೆಂತ್ ಮಸ್ತ್ ಐತಿ ಮರಿ ಅದ. ಹೆವಿ ಸೈಜ್ನಾಗ ಐತಿ. ಸ್ವಲ್ಪ ಮುಖ ತೋರ್ಸೋಣ, ಮರಿ ತೋರ್ಸೋಣ ಸ್ವಲ್ಪ. ಚೆನ್ನಾಗದ ಗಡ್ಡ್ಯಾಗ. ಏನ್ ಹೇಳತ್ತೀನ ವ್ಯಾಪಾರ? ಎಷ್ಟು ಕೇಳ ಹೊಂಟಾರ? ನೀವು ಕೊಡೋದು 14 ಮ್ಯಾಗ. ದೊಡ್ಡ ಸೈಜ್ ಐತನ ಇಲ್ಲ ನಂಗಲ್ಲ. ಎಷ್ಟು ತಿಂಗಳದ ಮರಿ ಇರ್ಬೋದು ಅದ? 4 ತಿಂಗಳದ ಮರಿ, 4-4.5 ತಿಂಗಳದ ಮರಿ ಇರ್ಬೇಕ್ರಿ ಅದು. ಸ್ವಲ್ಪ ದೊಡ್ಡ ಸೈಜ್ನಾಗ ಅದ. ಎಷ್ಟಕ್ಕೆ ವ್ಯಾಪಾರ ಆಗ್ತದೆ ಎರಡು? ಎಷ್ಟಕ್ಕೆ ವ್ಯಾಪಾರ ಆತ್ ನಿಮ್ದು?
ಇದ್ರಿ ಎರಡು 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 ಕೂಡ 22 ಆಗೈತೆ.
20 22.
22.
ಏನ್ ಹೇಳಿದ್ರು ಅವ್ರು ವ್ಯಾಪಾರ?
ಅವರು 14 ಹೇಳಿದ್ರಿ.
ಹಾ, ಇದಕ್ಕೆ 14 ಹೇಳಿದ್ರ,
ಹಾ, ಇದಕ್ಕೆ 14 ಹೇಳಿದ್ರಿ, ಇದಕ್ಕೆ 15 ಹೇಳಿದ್ರಿ.
15 ಹೇಳಿದ್ರ. ಸೊ ಎರಡು ಸೇರಿ ನೀವು 22ಕ್ಕ
22.
22,000 ರೂಪಾಯಿಗೆ ತೊಗೊಂಡಾರ ನೋಡ್ರಿ. 11,000 ರೂಪಾಯಿಗೆ ಒಂದ್ ಬಿತ್ತ. ಯಾವ್ರಣ್ಣ?
ನಮ್ ಜಮಖಂಡಿ.
ಜಮಖಂಡಿ. ಚೆನ್ನಾಗದಾವ್ರಿ. 11,000 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ ಎರಡು. 13,000 ಅನ್ನತ್ತಾರ ನೋಡ್ರಿ. ಎಷ್ಟು ಕೇಳ ಹೊಂಟಾರ ಸಾಹೇಬ್ರ? 9.5 10 ಕೇಳತ್ತಾರ. ಚೆನ್ನಾಗದ. ಇಲ್ಲ ಅಣ್ಣಾರ ಏನ 100 ರೂಪಾಯಿ ತೆಗಿಯಾಕತ್ತಾರ. ಯಾವ ಮರಿ ವ್ಯಾಪಾರ ಮಾಡತ್ತೀರಣ್ಣ? ಇದನ್ನ ಎಳಗ ಎಳಗಾದಾಗ ಕರೆ ಜವಾರಿ. ಸ್ವಲ್ಪ ಎತ್ತಣ್ಣ ಮರಿ ಅದ ನೋಡೋಣ ಚಂಡ. ಚಂದ ಅದ ನೋಡ್ರಿ. ಎಳಗಾದಾಗ ಒಬ್ಬರು ಯಾರ ನನಗೆ ಕೇಳಿದ್ರ ಕರೆ ಟಗರ ಮರಿ ಇದು ಐತ್ ನೋಡ್ರಿ. ಅದನ್ನು ಎಳಗಾದಾಗ ಏನ ಜವಾರಿ ಮರಿ ಅದ, ಜವಾರಿ. ಇದು ಚಂದ ಐತ್ ನೋಡ್ರಿ, ಬ್ರೌನಿಶ್ ಕಲರ್ ಐತಿ ಒಂದ್ ಸ್ವಲ್ಪ, ಕರೇದಲ್ಲ, ಬ್ರೌನ್ ಕಲರ್, ಲೈಟ್ ಬ್ರೌನ್. ಎಷ್ಟಕ್ಕಾತನ ಇದೆ? 7,800. ನೀವೇನ್ ಹೇಳಿದ್ರಿ ವ್ಯಾಪಾರ? 9.5 ಹೇಳಿದ್ರಿನಾ? ಎಷ್ಟಕ್ಕಾತ್ರಿ? 7,800.
ವಾರ ವಿಡಿಯೋ ನೋಡ್ತೀರಾ? ವ್ಯಾಪಾರ? ಹಾ, 6800. ಎಷ್ಟು ಕೇಳ ಹೊಂಟಾರ್ರಿ ಜನ? ಇದು ಚೆನ್ನಾಗೈತೆ. ಹಾ, 6, 5, 5.5 ಕೇಳತ್ತಾರ್ರಿ. ಚಂದ ಐತಿ ನೋಡ್ರಿ, ಸಣ್ಣ ಮರಿ ಐತಿ. ಎಷ್ಟು ತಿಂಗಳದ ಮರಿ ಸೌಕರ್ಯ ಇದೆ? 3 ಕಡಿಮೆ ಇರ್ಬೇಕ್ರಿ. 2, 2.5 ಇದೆ. ಇದನ್ನು ನಿಮ್ದೇ ಏನ್ರಿ ಸೌಕರ್ಯ ಕಟ್ಲ? ಅದನ್ನು ಸೇಮ್ ರೇಟಾ? ಚೆನ್ನಾಗದ ನೋಡ್ರಿ. ಸೌಕರ್ಯ ಏನ್ ಹೇಳಿರಿ ವ್ಯಾಪಾರ? 6800. ಎಷ್ಟು ಕೇಳ ಹೊಂಟಾರ್ರಿ? 5, 5.5ದಂಗೆ ಕೇಳತ್ತಾರ್ರಿ. ಇದು ವ್ಯಾಪಾರ ಆಗಿರ್ಬೇಕು ನೋಡ್ರಿ. ಯಾರ್ದಣ್ಣ ಇದೆ? ವ್ಯಾಪಾರ ಆಗೈತ್ರಿ? ಇಲ್ಲಲ್ಲ. ಏನ್ ಹೇಳಿರಿ ವ್ಯಾಪಾರ? ವ್ಯಾಪಾರ ಏನ್ ಹೇಳಿರಿ? 15.5 ಜೋಡಿ. ಜೋಡಿ 15.5. ಎಷ್ಟು ಕೇಳ ಹೊಂಟಾರ್ರಿ ಸಾಹೇಬ್ರ? 13,000 ರೂಪಾಯಿ ಕೇಳತ್ತಾರ ಜೋಡಿ. 6,500 ರೂಪಾಯಿದಂಗೆ ಆತ. ಮರಿ market ಎಲ್ಲ ಆಲ್ಮೋಸ್ಟ್ ಮುಗ್ಯಾಕ ಬಂದೈತ್ರಿ. ಆಲ್ಮೋಸ್ಟ್ ಮುಗ್ಯಾಕ ಬಂದೈತಿ. ಅಲ್ಲೊಂದು ವ್ಯವಹಾರ ನಡೆದೈತಿ ನನಗೆ ಅನ್ಸೋ ಮಟ್ಟ.